ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಈ ಶ್ರಾವಣ ಮಾಸದಲ್ಲಿ ಬಂದಿರುವಂತಹ ಹುಣ್ಣಿಮೆಯ ನಂತರ ದ್ವಾದಶ ರಾಶಿಗಳಿಗೆ ಬರುವಂತಹ ದಿನಗಳು ಯಾವ ರೀತಿಯಲ್ಲಿ ಅನುಕೂಲವಿರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಬರುವಂತಹ ದಿನಗಳು ಅದ್ಭುತ ರೀತಿಯಲ್ಲಿ ಕೆಲವೊಂದು ಯೋಗ ಫಲಗಳನ್ನು ಕೊಡುತ್ತೆ ಅನ್ನುವಂತಹ ವಿಚಾರವನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ದಿನ ನಾವು ಕುಂಭರಾಶಿ ಜಾತಕರಿಗೆ ಈ ಬರುವಂತಹ ದಿನಗಳಲ್ಲಿ ಹುಣ್ಣಿಮೆಯ ನಂತರ ಯಾವ ರೀತಿ ಇರುತ್ತೆ ಅನ್ನುವುದು ನೋಡುವುದಾದರೆ, ಮುಖ್ಯವಾಗಿ ಆಗಸ್ಟ್ 16ರಿಂದ ಈ ರಾಶಿಯ ಮೇಲೆ ಬೀಳ್ತಾ ಇರುವಂತಹ ಗುರುಗ್ರಹ ದೇವಗುರು ಬೃಹಸ್ಪತಿಯ ವೀಕ್ಷಣೆ ಅನ್ನೋದು ಇವರಿಗೆ ಈ ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲಾಗಿರಬಹುದು, ವ್ಯಾಪಾರ ವ್ಯವಹಾರಗಳಲ್ಲಾಗಿರಬಹುದು, ವೃತ್ತಿ ಉದ್ಯೋಗಗಳಲ್ಲಾಗಿರಬಹುದು, ಎಂತಹ ಸಮಸ್ಯೆ ಆತಂಕ ಬಂದ್ರೂ ಕೂಡ, ಎಂತಹ ಕಷ್ಟ ನಷ್ಟಗಳು ಬರುವಂತಹ ಸೂಚನೆಗಳು ಬಂದ್ರೂ ಅದನ್ನು ಧೈರ್ಯದಿಂದ ಆತ್ಮವಿಶ್ವಾಸದಿಂದ ಆ ರೀತಿ ನಷ್ಟಗಳು ಆಗದಂತೆ, ಸಮಸ್ಯೆಗಳು ಬರದಂತೆ ಕೆಲವೊಂದು ಮುನ್ಸೂಚನೆಗಳ ಮುಖಾಂತರ ಆ ವಿಷಯಗಳನ್ನು ಅವಾಯ್ಡ್ ಮಾಡೋದಕ್ಕೆ ಬೇಕಾಗಿರುವಂತಹ ಸನ್ನದ್ಧತೆ ಮಾಡಿಕೊಳ್ಳೋದಕ್ಕೆ ಗುರುಗ್ರಹ ಅಂತಹ ಸಮಸ್ಯೆಗಳನ್ನು ಮೀರಿಸೋದಕ್ಕೆ ಈ ಗುರುಗ್ರಹ ವೀಕ್ಷಣೆ ಅನ್ನೋದು ಕುಂಭರಾಶಿಯವರಿಗೆ ಅತ್ಯಂತ ಅನುಕೂಲವಾಗಿರುತ್ತೆ. ಯಾಕಂದರೆ ರಾಶಿಯನ್ನೇ ನೋಡ್ತಾ ಇರುವಂತಹ ಈ ವೀಕ್ಷಣೆಯಿಂದ ಎಲ್ಲವೂ ಕೂಡ ಕೆಲವೊಂದು ವಿಷಯಗಳಲ್ಲಿ ನೀವು ಅಂದ್ಕೊಂಡಿರುವಂತಹ ರೀತಿಯಲ್ಲಿ, ಎಕ್ಸ್ಪೆಕ್ಟ್ ಮಾಡಿರುವಂತಹ ಮಟ್ಟದಲ್ಲಿ ಒಳ್ಳೆಯ ಶುಭ ವಿಷಯಗಳು ಗೋಚಾರವಾಗ್ತಾ ಇದೆ. ಆದ್ದರಿಂದ ಸಣ್ಣ ಪುಟ್ಟ ಆತಂಕಗಳು, ಸಮಸ್ಯೆಗಳು, ಕಷ್ಟಗಳು ಬಂದರೂ ಕೂಡ ಅಂತಹ ವಿಷಯಗಳಿಗೆ ಹೆದರದೆ ನಿಮ್ಮ ಪ್ರಯತ್ನಗಳನ್ನು ನೀವು ಮುಂದುವರಿಸೋದು ಈ ಸಂದರ್ಭದಲ್ಲಿ ಉತ್ತಮ. ಇನ್ನು ಈ ಸಂದರ್ಭದಲ್ಲಿ ಬಂದಿರುವಂತಹ ಕೆಲವೊಂದು ಬದಲಾವಣೆಗಳನ್ನು ನೋಡ್ತಾ ಇದ್ದರೆ, ಈಗ ಕುಟುಂಬ ಸ್ಥಾನ, ಧನಸ್ಥಾನ ಆಗಿರುವಂತಹ ಈ ಎರಡನೇ ಮನೆಯಲ್ಲಿ ರಾಹುಗ್ರಹ ಸಂಚಾರ, ರಾಹುಗ್ರಹ ಇದ್ದಾರೆ. ಮೇ 18ರಿಂದ ದ್ವಿತೀಯ ಸ್ಥಾನದಲ್ಲಿ ಲಾಭಸ್ಥಾನದಲ್ಲಿದ್ದಾರೆ. ಈ ರಾಹು ಗ್ರಹ ಅಲ್ಲಿರೋದ್ರಿಂದ ಕೆಲವೊಂದು ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಕುಟುಂಬ ಅವಶ್ಯಕತೆಗಳಿಗೋಸ್ಕರ, ಕುಟುಂಬ ಸದಸ್ಯರ ಕೆಲವೊಂದು ನೆಸೆಸಿಟಿನ, ಅವರ ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡೋದಕ್ಕೋಸ್ಕರ ಖರ್ಚುಗಳು ಅನ್ನೋದು ಜಾಸ್ತಿ ಆಗುತ್ತೆ. ಕೌಟುಂಬಿಕ ಖರ್ಚುಗಳು ಜಾಸ್ತಿ ಆಗೋದ್ರಿಂದ ಕೆಲವೊಂದು ಅಂದರೆ ಬರ್ತಾ ಇರುವಂತಹ ಇನ್ಕಮ್ಗೆ ತಕ್ಕಂತೆ ಖರ್ಚುಗಳಿದ್ದರೆ ಓಕೆ, ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಬಟ್ ಇನ್ಕಮ್ಗೆ ಮೀರಿ, ಆದಾಯಕ್ಕೆ ಮೀರಿ ಕೆಲವೊಂದು ಅಧಿಕ ಮೊತ್ತದ ಬಂದಿರುವಂತಹ ಸಂದರ್ಭಗಳಲ್ಲಿ, ಕೆಲವು ಸಂದರ್ಭಗಳಲ್ಲಿ ಹಣಕಾಸಿನ ಆತಂಕ ಸಮಸ್ಯೆಗಳು ಎದುರಾಗಬಹುದು. ಇಂತಹ ಸಂದರ್ಭಗಳಲ್ಲಿ ನಮಗೆ ಏನು ಮಾಡ್ತೀವಿ, ಈ ರೀತಿ ಸಾಲಗಳು ಮಾಡುವಂತಹ ಸಮಸ್ಯೆಗಳು, ಸಾಲಗಳು ಕೇಳುವಂತಹ ಸಮಸ್ಯೆಗಳ ಸಂದರ್ಭಗಳು ಗೋಚಾರವಾಗ್ತಾ ಇದೆ. ಆದರೂ ನೀವು ಸಾಲ ಮಾಡ್ತೀರೋ, ಎಷ್ಟು ಹರಸಾಹಸ ಪಟ್ಟು ಅವರಿಗಿರುವಂತಹ ಅವಶ್ಯಕತೆಗಳನ್ನು ಪೂರೈಸಿದರೂ ಕೂಡ ನಿಮ್ಮ ಮೇಲೆ ಕುಟುಂಬಸ್ಥರ ಒತ್ತಡ ಅನ್ನೋದಿರುತ್ತೆ. ಒಬ್ಬರ ನೆಸೆಸಿಟಿ ಯಾರಿಗಾದರೂ ಅವಶ್ಯಕತೆ ಇದೆ, ಅದನ್ನೇನಾದರೂ ಪೂರೈಸ್ಬೋದು. ಬಟ್ ಕುಟುಂಬದಲ್ಲಿರುವಂತಹ ವ್ಯಕ್ತಿಗಳು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅವರ ಅವಶ್ಯಕತೆಗಳನ್ನು, ರಿಕ್ವೈರ್ಮೆಂಟ್ಸನ್ನು, ನಿಮ್ಮ ಡಿಮ್ಯಾಂಡ್ಗಳನ್ನು ಒಂದೇ ಸಾರಿ ಬರೋದರಿಂದ ಈ ಹಣಕಾಸಿನ ವಿಷಯಗಳಲ್ಲಿ ಈ ಒತ್ತಡ ಅನ್ನೋದು, ಇದನ್ನು ನೀವು ಕೆಲವೊಂದು ಸಂದರ್ಭಗಳಲ್ಲಿ ಎದುರಿಸಬೇಕಾಗಿರುತ್ತೆ, ಫೇಸ್ ಮಾಡಬೇಕಾಗಿರುತ್ತೆ. ಮುಖ್ಯವಾಗಿ ಕುಂಭರಾಶಿಯವರಂದ್ರೇ ಇವರ ಜೊತೆಗೆ ಇವರಕ್ಕಿನ್ನ ಅಂದರೆ ಹೆಂಡತಿ ಮಕ್ಕಳಿಗಿನ್ನ ಕುಟುಂಬ ಜವಾಬ್ದಾರಿಗಳು, ಕುಟುಂಬಕ್ಕೆ ಬೇಕಾಗಿರುವಂಥ ಅವಶ್ಯಕತೆಗಳು ಇತ್ಯಾದಿ ಕುಟುಂಬದ ಮೇಲೆ ಇವರು ತುಂಬ ಅಂದರೆ ಒಂದು ಪ್ರತ್ಯೇಕವಾಗಿರುವಂತಹ ಆಸಕ್ತಿಯನ್ನು, ಪ್ರತ್ಯೇಕವಾಗಿರುವಂತಹ ಜವಾಬ್ದಾರಿನ ಹೊಂದಿರೋದ್ರಿಂದ ಇವರಿಗೆ ಕಂಪ್ಲೀಟ್ ಇವರ ಮನಸ್ಸು ಕುಟುಂಬ ಸುತ್ತಲೇ ಸುತ್ತಿಸ್ತಾ ಇರುತ್ತೆ. ಇನ್ ಕೇಸ್ ಕುಟುಂಬ ವಿಷಯಗಳಿಂದ ಕುಟುಂಬದ ಅವಶ್ಯಕತೆಗಳನ್ನು ಪೂರೈಸುವುದಕ್ಕೆ ಸದಾ ಸಿದ್ಧರಾಗಿರ್ತಾರೆ ಕುಂಭರಾಶಿಯಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು. ಈ ಸಂದರ್ಭದಲ್ಲಿ ಕೆಲವೊಂದು ಹಣಕಾಸಿನ ಒತ್ತಡಗಳು, ಆತಂಕಗಳು ಜಾಸ್ತಿ ಆಗುವುದಕ್ಕೆ ಗೋಚಾರವಾಗ್ತಾ ಇದೆ. ಇನ್ನು ದಶಮಾಧಿಪತಿಯಾಗಿ ಅಂದರೆ ಕರ್ಮಸ್ಥಾನದಲ್ಲಿ, ವೃತ್ತಿಸ್ಥಾನದಲ್ಲಿ, ಉದ್ಯೋಗ ಸ್ಥಾನದಲ್ಲಿ ಕುಜ ಮಹಾಶಯ ಈ ದಶಮಾಧಿಪತಿಯಾಗಿ ಇವರು ಅಷ್ಟಮ ಭಾವದಲ್ಲಿ ಇರುವಂತಹ ಕಾರಣದಿಂದ, ಅದೇ ರೀತಿ ಅಷ್ಟಮ ಭಾವದಲ್ಲಿರುವಂತಹ ಕುಜ ಮಹಾಶಯ ಎರಡನೇ ಮನೆಯನ್ನು ಅಂದರೆ ಧನಸ್ಥಾನವನ್ನು ನೋಡ್ತಾ ಇರುವಂತಹ, ವೀಕ್ಷಣೆ ಮಾಡ್ತಾ ಇರುವಂತಹ ಕಾರಣದಿಂದ ಈ ಹಣಕಾಸಿಗೆ ವಿವರಕ್ಕೆ ಸಂಬಂಧಪಟ್ಟಿರುವಂತಹ ಸಂದರ್ಭಗಳಾಗಿರ್ಬೋದು, ಆಸ್ತಿ ಹಂಚಿಕೆಗಳಾಗಿರ್ಬೋದು, ಕೆಲವೊಂದು ನಾನು ಯಾಕೆ ಮಾಡಬೇಕು ಕಮಿಟ್ಮೆಂಟ್ಗಳು ಹಂಚಿಕೆ ಆಗುವಂತಹ ಕೆಲವೊಂದು ವಿಷಯಗಳಾಗಿರ್ಬೋದು, ಈ ಕುಟುಂಬ ಖರ್ಚುಗಳನ್ನು ಹಂಚಿಕೆ ಮಾಡಿಕೊಳ್ಳುವಂತಹ ಸಂದರ್ಭಗಳಾಗಿರ್ಬೋದು, ಯಾವುದಾದ್ರೂ ಶುಭ ಕಾರ್ಯಕ್ಕೆ ವೆಚ್ಚ ಮಾಡಿರುವಂತಹ ಖರ್ಚುಗಳಾಗಿರಬಹುದು. ಈ ವಿಷಯಗಳಲ್ಲಿ ನಾನು ಇಷ್ಟು ಮಾಡಿದ್ದೀನಿ, ನೀವು ಇಷ್ಟು ಮಾಡಿದ್ದೀರಾ, ನಾನೇಕೆ ಜಾಸ್ತಿ ಮಾಡಬೇಕು ಇತ್ಯಾದಿ ಸ್ವಲ್ಪ ಮನಸ್ಪರ್ಧೆಗಳು, ವಾದ ವಿವಾದಗಳು, ವಾಗ್ವಿವಾದಗಳು ನಡೆಯುವಂತಹ ಸಂದರ್ಭ. ಕುಜ ಅಂದ್ರೇ ಒಂದು ಘರ್ಷಣೆ, ಕುಜ ಅಂದ್ರೇ ಒಂದು ರೀತಿ ಈ ಫೈಟಿಂಗ್ ನೇಚರ್ ಅನ್ನೋದಿರುತ್ತೆ, ಘರ್ಷಣೆಯ ವಾತಾವರಣವನ್ನು ಕ್ರಿಯೇಟ್ ಮಾಡ್ತಾರೆ. ಆದ್ದರಿಂದ ಕುಜನ ದೃಷ್ಟಿ ಧನಸ್ಥಾನ, ಕುಟುಂಬ ಸ್ಥಾನದಲ್ಲಿರೋದ್ರಿಂದ ಕೆಲವೊಂದು ಮನಸ್ಪರ್ಧೆಗಳನ್ನೋದು ಬರೋದಕ್ಕೆ ಚಾನ್ಸಸ್, ಅವಕಾಶಗಳಿರುತ್ತೆ. ಈ ಸಂದರ್ಭದಲ್ಲಿ ನೀವು ತಾಳ್ಮೆಯನ್ನು ಕಮ್ಮಿ ಮಾಡ್ಕೋಬೇಕು. ಕುಜದೇವರ ಆರಾಧನೆ ಮಾಡಬೇಕು, ಕುಜ ಜಪ ಆರಾಧನೆ ಮಾಡಬೇಕು, ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡಬೇಕು. ಈ ಸಂದರ್ಭದಲ್ಲಿ ಈ ರೀತಿ ಕುಟುಂಬ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ. ಇನ್ನು ವೃತ್ತಿ ವಿಷಯಗಳಲ್ಲಿ ಅಂತ ನೋಡಿದ್ರೆ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಕೆಲವೊಂದು ಸಂದರ್ಭಗಳಲ್ಲಿ ಬರುವಂತಹ ಆತಂಕಗಳಾಗಿರಬಹುದು.
ಆಕಸ್ಮಿಕವಾಗಿ ಅನಿರೀಕ್ಷಿತವಾಗಿ ಕೆಲವೊಂದು ಬದಲಾವಣೆಗಳನ್ನೋದು ನಿಮಗೆ ನಿಮ್ಮ ನಿರ್ಧಾರವಿಲ್ಲದೆ ನಿಮ್ಮ ಇಷ್ಟ ಅಂದರೆ ವಿರುದ್ಧವಾಗಿ ಕೆಲವೊಂದು ಪ್ರಾಜೆಕ್ಟ್ ಚೇಂಜ್ ಮಾಡ್ತೀವಿ ಅಥವಾ ಸ್ಥಳಾಂತರ ಮಾಡ್ತೀವಿ, ವರ್ಗಾವಣೆ ಮಾಡ್ತೀವಿ ಇತ್ಯಾದಿ ಕೆಲವೊಂದು ತೀರ್ಮಾನಗಳು ನಿಮ್ಮ ಕಿವಿಗೆ ಬಿದ್ದು ಯಾಕೆ ಸಡನ್ನಾಗಿ ಇಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ದೀನಿ, ಯಾಕೆ ಈ ರೀತಿ ನಿರ್ಧಾರ ತಗೊಂಡ್ರು ಅನ್ನೋ ಕೆಲವೊಂದು ಈ ರೀತಿ ಆಕಸ್ಮಿಕವಾಗಿ ಆಗುವಂತಹ ಬದಲಾವಣೆಗಳು, ಅದರ ಜೊತೆಗೆ ಆದಾಯ ಕಮ್ಮಿ ಆಗುವಂತಹ ಸೂಚನೆಗಳು. ಇನ್ನು ವ್ಯಾಪಾರ ಅಂತ ಹೇಳೋಕ್ಕೆ ಆಗಲ್ಲ. ಇನ್ನು ವ್ಯಾಪಾರದಲ್ಲಿ ಇದು ನಿರೀಕ್ಷೆಗೆ ತಕ್ಕಂತೆ ಫಲಗಳು ಇಷ್ಟು ದಿನಗಳು ಬರ್ತಿದ್ರು ಈ ಸಂದರ್ಭದಲ್ಲಿ ಸ್ವಲ್ಪ ವ್ಯಾಪಾರದಲ್ಲಿ ಲಾಭಗಳು ಕಮ್ಮಿ ಆಗೋದಾಗಿರ್ಬೋದು, ಇದರ ಜೊತೆಗೆ ಸ್ವಲ್ಪ ಕುಟುಂಬ ಸದಸ್ಯರಿಂದ ಒತ್ತಡ ಆಗಿರ್ಬೋದು ಇತ್ಯಾದಿ ವಿಷಯಗಳಿಂದ ಸ್ವಲ್ಪ ಮಾನಸಿಕವಾಗಿ ಸ್ಟ್ರೆಸ್ಸನ್ನು ಕಮ್ಮಿ ತಗೊಳ್ಳಿ, ಆತಂಕಕ್ಕೆ ಒಳಗಾಗಬೇಡಿ, ಡಿಪ್ರೆಷನ್ ಖಿನ್ನತೆಗೆ ಒಳಗಾಗಬೇಡಿ. ಸರಿಯಾದ ಟೈಮ್ಗೆ ವಿಶ್ರಾಂತಿ ಬೇಕಾಗಿರುತ್ತೆ, ಸರಿಯಾದ ಟೈಮ್ಗೆ ಆಹಾರ ಸೇವನೆಯನ್ನು ಮಾಡಬೇಕಾಗಿರುತ್ತೆ. ಇಂತಹ ವಿಷಯಗಳಿಂದ ಈ ವಿಷಯಗಳಲ್ಲಿ ಅಲಕ್ಷ್ಯ ಮಾಡಿದ್ರೆ ನೀವು ಕೆಲವೊಂದು ಆರೋಗ್ಯ ಸಮಸ್ಯೆಗಳನ್ನು ಈ ಸ್ವಯಂಕೃತ ಅಪರಾಧದಿಂದ ತಂದುಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ವಿಷಯಗಳ ಬಗ್ಗೆ ಸ್ವಲ್ಪ ಗಮನ ಇರಲಿ ಅಂತ ಹೇಳ್ತಾ ಇದ್ದೇವೆ. ಅಂದರೆ ಲಗ್ನದಲ್ಲಿ ಇರುವಂತಹ ಗುರು ನಿಮಗೆ ಸಾಕಷ್ಟು ಧೈರ್ಯವನ್ನು ಕೊಡ್ತಾ ಇರ್ತಾರೆ. ಹೋಗು, ರಿಸ್ಕ್ ಮಾಡು, ಏನಾಗಲ್ಲ, ನಾನು ಇದನ್ನೇ ನೋಡ್ಕೊಂಡು ಒಂದು ಮಾಯೆಯಿಂದ ಕೂಡಿರುವಂತಹ ಆತ್ಮವಿಶ್ವಾಸ, ಅತಿ ಆತ್ಮವಿಶ್ವಾಸ, ಓವರ್ ಕಾನ್ಫಿಡೆನ್ಸ್ ಕೊಡ್ತಾ ಇರ್ತಾರೆ. ಈ ಕಾನ್ಫಿಡೆಂಟಿಂದ, ಈ ಆತ್ಮವಿಶ್ವಾಸದಿಂದ ಕೆಲವೊಂದು ಸಮಸ್ಯೆಗಳನ್ನು ನಾನು ಎದುರಿಸಬಲ್ಲೆ, ಪರಿಷ್ಕಾರ ಆಗುತ್ತೆ ಅನ್ನೋದು ಸ್ವಲ್ಪ ರಿಲೀಫ್ ಅನ್ನೋದು ನಿಮಗೆ ನೀವೇ ಏನು ಮಾಡ್ಕೊಳ್ತಿರ್ತೀರ, ಸೆಲ್ಫ್ ಗೈಡೆನ್ಸ್ ಮಾಡ್ಕೊಳ್ತಾ ಇರ್ತೀರ. ಇನ್ ಕೇಸ್ ಈ ಮಾನಸಿಕ ಇದರಿಂದ ವಿಷಯಗಳಿಂದ ಒತ್ತಡದಿಂದ ಈ ಏನಾಗುತ್ತೆ, ತುಂಬ ಅದನ್ನೇ ಯೋಚನೆ ಮಾಡುತ್ತಾ, ತುಂಬ ಆ ವಿಷಯಗಳ ಬಗ್ಗೆ ಯೋಚನೆ ಮಾಡುತ್ತಾ ನೀವು ಮಾನಸಿಕವಾಗಿ ಕುಗ್ಗಿದರೆ ಏನಾಗುತ್ತೆ, ಇನ್ನು ಈ ಸಮಸ್ಯೆಗಳು ನಿಮ್ಮನ್ನು ಕೆಳಮಟ್ಟಕ್ಕೆ ಈ ಕೆಲವೊಂದು ವಿಷಯಗಳಲ್ಲಿ ಹೊಸ ಪ್ರಯತ್ನಗಳು ಮಾಡೋದಕ್ಕೆ ಧೈರ್ಯ ಇಲ್ಲದೆ ಕೆಲವೊಂದು ಆರೋಗ್ಯದಲ್ಲಿ ಏರುಪೇರುಗಳಾಗುವುದಕ್ಕೆ ಕಾರಣ ಇರುತ್ತೆ. ಇನ್ನು ಋಣ ರೋಗ ಶತ್ರು ಸ್ಥಾನದಲ್ಲಿ ಬುಧ ಮಹಾಶಯ ಇರುವಂತಹ ಕಾರಣದಿಂದ ಅಗೈನ್ ಮುಖ್ಯವಾಗಿ ಸ್ತ್ರೀಯರೊಂದಿಗೆ ವ್ಯವಹಾರಗಳು ಮಾಡುವಾಗ ಹುಷಾರಾಗಿರಬೇಕಾಗಿರುತ್ತೆ. ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ರೀತಿಯ ಮಾಡುವಂತಹ ರೀತಿಯಲ್ಲಿ ಸ್ತ್ರೀಯರು ತಮ್ಮ ಮಾತುಗಳಿಂದ, ಅವರು ಮಾಡುವಂತಹ ಪ್ರಚೋದನೆಯಿಂದ ನಿಮ್ಮ ಈಗೋ ಹರ್ಟ್ ಮಾಡುವ ರೀತಿಯಲ್ಲಿ ಅವರ ವರ್ತನೆ, ಅವರ ಮಾತುಗಳು, ಅವರ ಬಿಹೇವಿಯರ್ ಏನಿರುತ್ತೋ ಅದು ನಿಮಗೆ ಎಲ್ಲೋ ಒಂದು ಕಡೆ ಹರ್ಟ್ ಮಾಡುತ್ತೆ. ಸೊ ಆದ್ದರಿಂದ ಆ ಕ್ಷಣಿಕಾವೇಶದಲ್ಲಿ, ಮಾತಿನ ಭರದಲ್ಲಿ ಏನಾದರೂ ಒಂದು ಮಾತು ಹೊರಗಡೆ ಬಂದ್ರೂ ಕೂಡ ಅದು ಕೊನೆಯಲ್ಲಿ ನೀವೇ ಅಪರಾಧಿಯಾಗಿ ನೀವು ನಿಂತ್ಕೋಬೇಕಾಗಿರುತ್ತೆ. ಸಮಾಜದ ಮುಂದೆ ಆಗಿರ್ಬೋದು, ಸಮುದಾಯದ ಮುಂದೆ ಆಗಿರ್ಬೋದು, ನಿಮ್ಮನ್ನೇ ಅಪರಾಧಿ ಅಂತ ಬೆರಳೆತ್ತಿ ತೋರಿಸುವಂತಹ ಕಾರಣ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ಸಹೋದ್ಯೋಗಿಗಳ ಜೊತೆ, ಕುಟುಂಬದಲ್ಲಿರುವಂತಹ ಸ್ತ್ರೀಯರ ಜೊತೆ, ಮುಖ್ಯವಾಗಿ ಈ ಸ್ತ್ರೀಯರೊಂದಿಗೆ ವರ್ತನೆ ಮತ್ತು ಮಾತನಾಡುವಂತಹ, ಕಮ್ಯುನಿಕೇಟ್ ಮಾಡುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ವಿಷಯಗಳನ್ನು ಇನ್ ಕೇಸ್ ನೀವು ಹೇಳಬೇಕಂದ್ರೂ ಕೂಡ ಕೆಲವೊಂದು ರಹಸ್ಯಗಳಾಗಿರ್ಬೋದು, ಕೆಲವೊಂದು ವಿಷಯಗಳಾಗಿರ್ಬೋದು, ನೇರವಾಗಿ ಹೇಳುವಂತಹ ಮಾತುಗಳಾಗಿರ್ಬೋದು, ಸ್ವಲ್ಪ ಗಮನ ಇಟ್ಕೊಂಡು ಮಾತಾಡಬೇಕಾಗಿರುತ್ತೆ. ಇನ್ನು ಇಂದಿನ ದಿನಗಳಲ್ಲಿ ಕೆಲವೊಂದು ಜವಾಬ್ದಾರಿಗಳು ತೀರಿಸುತ್ತೆ, ಅಂದರೆ ಬಗೆಹರಿದುತ್ತೆ. ಬಟ್ ಎಗೈನ್ ಯಾರಾದರೂ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಸಹೋದರಿಗಾಗಿರ್ಬೋದು, ಸೋದರರಿಗೆ ಆಗಿರಬಹುದು, ಅಥವಾ ನಿಮ್ಮ ಸಂತಾನಕ್ಕಾಗಿರ್ಬೋದು, ಒಂದು ಯಾವುದೋ ಒಂದು ಹಾಸ್ಟೆಲಲ್ಲಿ ಕಂಪ್ಲೀಟ್ ಜವಾಬ್ದಾರಿ ಮುಗಿದಿದೆ ಅಂತ ಅವ್ರನ್ನ ಬಿಟ್ಬಿಟ್ಟು ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂದ್ಕೊಂಡಿರುವಂತಹ ಸಮಸ್ಯೆಗಳಲ್ಲಿ ಎಗೈನ್ ಅಲ್ಲಿ ಕನ್ವೀನಿಯನ್ಸ್ ಇಲ್ಲ ಅಂತ, ನಾವು ಫುಡ್ ಸರಿ ಹೋಗ್ತಾ ಇಲ್ಲ ಅಂತ ಅವ್ರು ಎಗೈನ್ ಮನೆಗೆ ಬಂದು ಮತ್ತೊಂದು ಜವಾಬ್ದಾರಿಗಳನ್ನು, ಒತ್ತಡವನ್ನು ಸೃಷ್ಟಿ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಅಂದರೆ ಬಗೆಹರಿದಿದೆ ಅನ್ನುವಂತಹ ಕೆಲವೊಂದು ಜವಾಬ್ದಾರಿಗಳು ಮತ್ತೆ ನಿಮ್ಮನ್ನು ಅದ್ರ ಬಗ್ಗೆ ಯೋಚನೆ ಮಾಡುವ ರೀತಿಯಲ್ಲಿ, ಅಂದರೆ ಅದ್ರ ಬಗ್ಗೆ ಚಿಂತೆ ಮಾಡುವ ರೀತಿಯಲ್ಲಿ ಕೆಲವೊಂದು ಸಂದರ್ಭಗಳು ಕಾರಣವಾಗುತ್ತೆ. ಆದರೆ ಆಗಸ್ಟ್ 20ರವರೆಗೂ ಕೂಡ ನಿಮಗೆ ಗುರುಮಹಾಶಯ ಅನುಕೂಲವಾಗಿದ್ದಾರೆ. ಸೊ ಆದ್ರೂ ಕೂಡ 20ರ ನಂತರ ಸ್ವಲ್ಪ ಈ ಮಾತುಗಳಲ್ಲಿ ಅಂತರಂಗಿಕವಾಗಿ ಕೆಲವೊಂದು ಶತ್ರುಗಳ ಸಂಖ್ಯೆ ಬೆಳೆಯುತ್ತೆ. ಹಣಕಾಸಿನ ಒತ್ತಡ, ಹಣಕಾಸು ಯಾರಾದರೂ ಕೊಟ್ಟು ಸಾಲ ಮಾಡಿದರೆ ಅಂತಹ ವ್ಯಕ್ತಿಗಳಿಂದ ಒತ್ತಡ ಅನ್ನುವಂತಹ ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಒತ್ತಡದಿಂದ ಕೂಡಿರುವಂತಹ ವಾತಾವರಣವಿರುತ್ತೆ ಅಂತ ಹೇಳಬಹುದು. ಅಷ್ಟಮದಲ್ಲಿರುವಂತಹ ಕುಜ, 8ನೇ ಭಾವದಲ್ಲಿರುವಂತಹ ಕುಜ, ಮುಖ್ಯವಾಗಿ ಅಷ್ಟಮದಲ್ಲಿ ಕುಜ ಇದ್ರೇ ಒಂದು ರೀತಿ ಸಂಕೇತ, ಅಪಘಾತಗಳು, ಹಾಸ್ಪಿಟಲ್ ಇತ್ಯಾದಿ ವಿಷಯಗಳನ್ನು ಇವರು ಇಂಡಿಕೇಟ್ ಮಾಡ್ತಾ ಇರ್ತಾರೆ. ವಾಹನ ಚಲಾಯಿಸುವಾಗ ಎಷ್ಟೋ ಒತ್ತಡಗಳು, ಸಮಸ್ಯೆಗಳಿರುತ್ತೆ, ಫೋನ್ ಕಾಲ್ಸ್ ಬರ್ತಾ ಇರುತ್ತೆ, ಎಲ್ಲರಿಗೂ ಆನ್ಸರ್ ಮಾಡಬೇಕು. ಬಟ್ ಗಾಡಿ ಓಡಿಸ್ತಾ ದಯವಿಟ್ಟು ನೀವು ಈ ಫೋನ್ ಮಾತಾಡೋದಾಗಿರ್ಬೋದು, ಅಥವಾ ಈ ಕತ್ತನ್ನು ಕೆಲವೊಂದು ಜನರು ನೋಡ್ತಾ ಇರ್ತೀವಿ, ಅವರು ಒಂದು ಕೈಯಲ್ಲಿ ವಾಹನವನ್ನು ಚಲಾಯಿಸುತ್ತಾ ಒಂದು ಕೈಯಲ್ಲಿ ಮೆಸೇಜ್ ಟೈಪ್ ಮಾಡ್ತಾ ಇರ್ತಾರೆ. ಬಟ್ ಅಷ್ಟು ಅವಶ್ಯಕತೆ ಏನಿರುತ್ತೋ ಗೊತ್ತಿರಲ್ಲ. ಬಟ್ ಅವರಿಗೆ ಇರುವಂತಹ ಸಿಚುವೇಶನ್ ಆ ರೀತಿ ಇದ್ರೂ ಒಂದೆರಡು ನಿಮಿಷಗಳ ಕಾಲ ಪಕ್ಕೆಯಲ್ಲಿ ಆ ಗಾಡಿ ಹಾಕ್ಬಿಟ್ಟು ನಿಲ್ಲಿಸ್ಬಿಟ್ಟು ಈ ವಿಷಯಗಳ ಮಾತಾಡೋದು, ಅಥವಾ ಡೆಸ್ಟಿನೇಷನ್ ರೀಚ್ ಆದಮೇಲೆ ಈ ರೀತಿ ವಿಷಯಗಳು ಮಾಡೋದು ಉತ್ತಮವಾಗಿರುತ್ತೆ. ವೇಗವಾಗಿ ಓಡಿಸೋದಾಗಿರ್ಬೋದು, ಹೆಲ್ಮೆಟ್ ಇಲ್ಲದೆ ವಾಹನ ಚಲಾಯಿಸೋದಾಗಿರ್ಬೋದು, ಮದ್ಯಪಾನ ಮಾಡಿ ವಾಹನ ಚಲಾಯಿಸೋದಾಗಿರ್ಬೋದು ಇತ್ಯಾದಿ ವಿಷಯಗಳಿಂದ ಕೆಲವೊಂದು ಸಮಸ್ಯೆಗಳಿಗೆ ದೂರ ಇರೋದು. ಮುಖ್ಯವಾಗಿ ಗಾಡಿ ಓಡಿಸುವಾಗ ತುಂಬ ಹುಷಾರಾಗಿರಬೇಕಾಗಿರುತ್ತೆ ಈ ಸಂದರ್ಭದಲ್ಲಿ. ರಾಹು ಲಗ್ನದಲ್ಲಿ ಇದ್ದಾರೆ, ಸೊ ಆದ್ದರಿಂದ ಏನಾಗುತ್ತೆ ಅಂದರೆ, ನೀವೊಂದು ಅಂದ್ಕೊಂಡ್ರೆ ಮತ್ತೊಂದು ಅನ್ನೋ ಆಗುತ್ತೆ ಅನ್ನೋ ರೀತಿಯಲ್ಲಿ ನೀವು ಯಾರೋ ಸಮಸ್ಯೆಯಲ್ಲಿದ್ದಾರೆ ಅಂತ ಹೇಳಿಬಿಟ್ಟು ನೀವು ಗಾಡಿಯಲ್ಲಿ ಹೋಗ್ತಾ ಇರ್ತೀರ, ಬಟ್ ಆಕಸ್ಮಿಕವಾಗಿ ನಿಮಗೆ ಸಮಸ್ಯೆ ಉಂಟಾಗುವಂಥ ಸಾಧ್ಯತೆಗಳು, ಅಂದರೆ ನೀವೊಂದು ಅಂದ್ಕೊಂಡ್ರೆ ಮತ್ತೊಂದು ನಿಮಗೆ ಕಾಡುತ್ತೆ ಅನ್ನುವ ರೀತಿಯಲ್ಲಿ ಸಂದರ್ಭಗಳು ಅಷ್ಟು ಅನುಕೂಲವಿಲ್ಲದಿರೋ ಕಾರಣದಿಂದ ರಾಹುಗ್ರಹದ ಅನುಗ್ರಹಕ್ಕೋಸ್ಕರ ನೀವು ಶುಕ್ರವಾರದಂದು ಶ್ರೀ ದುರ್ಗಾಮಾತೆಯ ಗೆ ಹೋಗಿಬಿಟ್ಟು ಆ ದೇವಸ್ಥಾನಕ್ಕೆ, ಆಲಯಕ್ಕೆ ಹೋಗಿ ಅಲ್ಲಿ ಕುಂಕುಮಾರ್ಚನೆ ಮಾಡಿಸೋದಾಗಿರ್ಬೋದು, ರಾಹು ಜಪವನ್ನು ಪ್ರತಿನಿತ್ಯವೂ ಕೂಡ ಮಾಡುವುದರಿಂದ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಈ ದೋಷ ಏನಿದೆಯೋ ಅದು ದೋಷಗಳು, ಒತ್ತಡ ಅನ್ನೋದು ಕಮ್ಮಿ ಆಗುತ್ತೆ. ನಿತ್ಯ ಮಂತ್ರೋಪಾಸನೆ ಮತ್ತು ದೈವೋಪಾಸನೆಯಿಂದ ಸಾಕಷ್ಟು ಶುಭ ಆಗುತ್ತೆ. ಯಾಕಂದರೆ ಕುಂಭರಾಶಿಯವರು ಒಳ್ಳೆಯ, ಅವರಿಗಿರುವಂತಹ ಒಳ್ಳೆಯ ಮನಸ್ಸಿಗೆ, ಪ್ರಾಮಾಣಿಕತೆಗೆ, ಧರ್ಮನಿರತಿಗೆ ಮತ್ತು ಅವರು ಒಳ್ಳೆಯದೇ, ಅವರು ಅವ್ರಿಗೆ ಸಹಾಯ ಮಾಡಿರುವಂತಹ ಒಂದು ಒಳ್ಳೆಯ ಗುಣ, ಪರೋಪಕಾರ ಇತ್ಯಾದಿ ವಿಷಯಗಳಿಂದ ದೇವರ ಅನುಗ್ರಹ ಅದ್ಭುತವಾಗಿ ಕುಂಭರಾಶಿಯವರ ಮೇಲೆ ಇರುತ್ತೆ. ಆದ್ದರಿಂದಾನೇ ಕೆಲವೊಂದು ಸಾಕಷ್ಟು ವಿಷಯಗಳು ಇವರಿಗೆ ಕೊನೆಯ ಕ್ಷಣದಲ್ಲಿ ಒಂದು ರೆಪ್ಪೆ ಮುಚ್ಚುವಂತಹ ಸಂದರ್ಭಗಳಲ್ಲಿ ಮಿಸ್ ಆಗ್ತಾ ಇರುತ್ತೆ. ಅದೃಷ್ಟ ಆ ರೀತಿ ಇವ್ರನ್ನ ದೇವರ ಅನುಗ್ರಹ ಆಶೀರ್ವಾದ ಕಾಪಾಡ್ತಾ ಇರುತ್ತೆ. ಆದ್ದರಿಂದ ಈ ರೀತಿ ಸಮಸ್ಯೆಗಳು, ಆತಂಕಗಳು ನಿಮಗೇನು ಹೊಸದಲ್ಲ. ಬಾಲ್ಯದಿಂದ ಎಷ್ಟೋ ಕಷ್ಟಗಳನ್ನು, ಸಮಸ್ಯೆಗಳನ್ನು, ಅವಾಂತರಗಳನ್ನು ಎದುರಿಸುವಂತಹ ನಿಮಗೆ ಈಗ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದ್ರೂ ಅದನ್ನು ಎದುರಿಸುವಂತಹ ಧೈರ್ಯ, ತಾಳ್ಮೆ, ಒಳ್ಳೆಯ ಗುಣ ನಿಮ್ಮಲ್ಲಿ ಇರಲಿ. ಆ ಭಗವಂತನ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.